ಸಾಲು ಸಾಲು ಮರಗಳು, ದಾಹ ನೀರಿಗೆ ಚಾಚಿ ನಾಲಿಗೆ ಕಾಯುತ್ತಿರುವ ನದಿಗಳು. ಭೂಮಿ ಮೇಗಡೆ ಮಲಿನವಾಗಿ ಜೀವ ಸಂಕುಲ ಕೊರಗಿದೆ. ದಾಹ ಜಲವೋ ಪ್ರಾಣವಾಯೋ ಇಲ್ಲಿ ಅನ್ಯವಾಗಿದೆ. ಇನ್ನು ಮುಂದಿ ಇನ್ನು ಮುಂದಿನ ಪೀಳಿಗೆಗೆ ಇಲ್ಲಿ ವಾಸ ಸಾಧ್ಯವೇ? ಮರದ ಎಲೆಗಳ ಸ್ಪಂದನ, ಹಸಿರು ಗಿಣಿಗಳ ಗೋಜನ, ಮೌನವಾಗಿದೆ, ಮಾಯವಾಗಿದೆ ಜೀವ ತುಡಿತದ ಕಣಕಣ. ತ್ಯಾಜ್ಯವೆಲ್ಲೆಡೆ ತುಂಬಿದೆ, ಕೊಳಚೆ ಆಗರವಾಗಿದೆ. ನಾಳೆ ನಮ್ಮಯ ಭೂಮಿಯೋ ಮಲಿನ ತುಂಬಿದ ತಾಣವೋ? ಇನ್ನು ಮುಂದಿನ ಪೀಳಿಗೆಗೆ ಇಲ್ಲಿ ವಾಸ ಸಾಧ್ಯವೇ? ಸ್ವಾರ್ಥ ಸಾಧನೆಗಾಗಿ ಮಾನವ ಪ್ರಕೃತಿ ಸ್ನೇಹ ಮರೆತಿಹ. ಕಂಡ ಕಡೆಗಳಲ್ಲೆಲ್ಲ ತ್ಯಾಜ್ಯವ ಎಸೆವ ಚಾಳಿಯ ಕಲಿತಿಹ. ನಿತ್ಯ ನಿರ್ಮಲೆ ಸಸ್ಯ ಶ್ಯಾಮಲೆಯಾಗಿ ಧರಣಿ ಮೆರೆಯಲಿ. ಹಸಿರೇ ಉಸಿರು ಎಂಬ ಸತ್ಯವ ರೂಢಿ ಮಾಡಲು ಬನ್ನಿರಿ. ಹರಿವ ನದಿಗಳು, ಹಸಿರು ಮರಗಳು ವರವ ನೀಡುತ್ತ ಪೊರೆಯಲಿ. ನಾಳೆ ನಮ್ಮಯ ನಾಡ ಮಂದಿಗೆ ಬಾಳ ದೀವಿಗೆ ಆಗಲಿ. ವಿಕಸನವೇನೆಂಬ ಚಿಂತನೆ ಅಂಧಕಾರವ ನೀಗಲೇ. ವಿಕಸನವೇನೆಂಬ ಚಿಂತನೆ ಹಿತವ ತುಂಬಲಿ ಜನರಿಗೆ. ಇನ್ನು ಮುಂದಿನ ಪೀಳಿಗೆಗೆ ಇಲ್ಲಿ ವಾಸ ಸಾಧ್ಯವೇ?
ಧನ್ಯವಾದ.